ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ಮೋದಿಜಿ ಅವರು ರೈತರಿಗೆ ಬಂಪರ್ ಗಿಫ್ಟ್ ಅನ್ನು ನೀಡಿದ್ದಾರೆ ದೀಪಾವಳಿಗೆ. ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರದಿಂದ ರೈತರಿಗೆ ಮತ್ತೊಂದು ಬಂಪರ್ ಗಿಫ್ಟ್ ಸಿಗ್ತಾ ಇದೆ. ಎಲ್ಲ ಪ್ರಮುಖ ರಬ್ಬಿ ಬೆಳೆಗಳಿಗೆ ಕನಿಷ್ಠವಾಗಿ ಬೆಂಬಲ ಬೆಲೆಯನ್ನು ಹೆಚ್ಚಳ ಮಾಡ್ತಾ ಇದೆ ಸರ್ಕಾರ. ಇದರ ಪರಿಣಾಮ ಸಾವಿರಾರು ರೈತರ ಕುಟುಂಬಕ್ಕೆ ಮತ್ತು ಲಕ್ಷಾಂತರ ರೈತರ ಕುಟುಂಬಕ್ಕೆ ಇದೊಂದು ಅವಕಾಶವನ್ನು ಕಲ್ಪಿಸಿದೆ. ಪ್ರತಿ ರೈತರಿಗೆ ಈ ಒಂದು ಅವಕಾಶ ಸಿಗಲಿ ಅಂತ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಏಕೆಂದ್ರೆ ಎಷ್ಟೋ ಜನರಿಗೆ ಗೊತ್ತೇ ಇರೋದಿಲ್ಲ ಬೆಳೆಗಳ ದರವನ್ನು ಹೆಚ್ಚಳ ಮಾಡಿರುವುದು. ಮಧ್ಯವರ್ತಿಗಳು ಅವರಿಗೆ ಏನೋ ಒಂದು ಹೇಳಿ ಅವರ ಬೆಳೆಗಳನ್ನು ಖರೀದಿ ಮಾಡಿ ಅವರು ಬಹಳಷ್ಟು ದುಡ್ಡನ್ನು ಖರೀದಿಸ್ತಾ ಇದ್ದಾರೆ. ಅದರಿಂದ ನಾನು ರೈತರೇ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಅವಕಾಶ ಸಿಗಲಿ ಅಂತ ನಾನು ನಿಮಗೆ ಈ ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ಇಲ್ಲಿ ಭಾರತ ಸರ್ಕಾರ ಮೋದಿಜಿ ಅವರು ಬೆಳೆಗಳ ದರವನ್ನು ಹೆಚ್ಚಳ ಮಾಡಿದ್ದಾರೆ. ನಿಮ್ಮ ಬೆಳೆಗಳ ದರವನ್ನು ನೀವೇನಾದರೂ ಬೆಳೆಗಳನ್ನು ಬೆಳೆದು ನೀವು ಮಾರುಕಟ್ಟೆಗೆ ಮಾರ್ತಾ ಇದ್ರೆ ನೀವು ಇದನ್ನು ಖಂಡಿತವಾಗಿ ನಿಮ್ಮ ಬೆಳೆಗೆ ದರವನ್ನು ಹೆಚ್ಚಳ ಮಾಡುವುದನ್ನು ತಿಳಿದುಕೊಂಡು ಈ ಒಂದು ಅವಕಾಶವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆವರೆಗೂ ನೋಡಿ, ಯಾವ ಬೆಳೆಗೆ ಎಷ್ಟು ದರವನ್ನು ಹೆಚ್ಚಳ ಮಾಡಿದೆ ಸರ್ಕಾರ ಅಂತ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಭಾರತದಲ್ಲಿ ಪ್ರತಿ ವರ್ಷ ಕೃಷಿ ಉತ್ಪಾದನೆ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ನಿಗದಿಪಡಿಸುತ್ತದೆ. ಇದರಿಂದ ರೈತರು ತಮ್ಮ ಬೆಳೆಗಳಿಗೆ ನ್ಯಾಯವಾದ ಬೆಲೆಗಳನ್ನು ಪಡೆದುಕೊಳ್ತಾರೆ. ಈ ಒಂದು ಬಾರಿ ಈ ಬಾರಿ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಕೂಡ ನೇತೃತ್ವದಲ್ಲಿ ನಡೆದ ಆರ್ಥಿಕ ವ್ಯವಹಾರದಲ್ಲಿ ಸಮಿತಿ ಸಭೆಯಲ್ಲಿ ದೊಡ್ಡ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಬೇಕೆನ್ನುವ ಒಂದು ನಿರ್ಧಾರದಿಂದ ಮೋದಿಜಿ ಅವರು ಈ ಒಂದು ನಿರ್ಧಾರವನ್ನು ಕೈಗೊಂಡು ಪ್ರತಿಯೊಬ್ಬರಿಗೂ ಅವಕಾಶವನ್ನು ಕಲ್ಪಿಸಿದ್ದಾರೆ. ಇದರಿಂದ ರೈತರು ತಮ್ಮ ಬೆಳೆದ ಹೆಚ್ಚಿನ ಬೆಲೆ ಪಡೆಯುವ ಅವಕಾಶ ಸಿಗುತ್ತದೆ. ಮಾರುಕಟ್ಟೆ ದರ ಕುಸಿದರೂ ಕೂಡ ಸರ್ಕಾರ ನಿಗದಿಪಡಿಸಿರುವ ಕನಿಷ್ಠ ಬೆಲೆಗಳನ್ನು ನಿರ್ಧರಿಸಿ ಅವರು ಕೂಡ ರೈತರ ಕೈಯನ್ನು ಹಿಡಿಯುವ ಒಂದು ಅವಕಾಶ ಕಲ್ಪಿಸಲಾಗಿದೆ. ಈ ಸುದ್ದಿ ಉತ್ತರ ಕರ್ನಾಟಕದ ರೈತರಿಗೆ ವಿಶೇಷವಾಗಿ ಹಬ್ಬದ ಸಂಭ್ರಮ ತಂದಿದೆ. ನೋಡಿ ಸ್ನೇಹಿತರೆ, ಇದರ ಯಾವ ಬೆಳೆಗಳಿಗೆ ಎಷ್ಟು ದರವನ್ನು ಹೆಚ್ಚಳ ಮಾಡಿದೆ ಸರ್ಕಾರ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಇದು ಬೆಳೆಯ MSP ದರವು ಯಾವ ರೀತಿ ಹೆಚ್ಚಳ ಮಾಡಿದೆ ಸರ್ಕಾರ ಅಂತ ನೋಡೋಣ ಬನ್ನಿ. ಗೋಧಿಗೆ 109% ಅಷ್ಟು ಹೆಚ್ಚಳ ಮಾಡಿದೆ, ಸಾಸಿವೆಗೆ 93% ಅಷ್ಟು ಹೆಚ್ಚಳ ಮಾಡಿದೆ, ಮೊಸರು ಕಾಳಿಗೂ ಕೂಡ 89% ಅಷ್ಟು ಹೆಚ್ಚಳ ಮಾಡಿದೆ ಸರ್ಕಾರದಿಂದ, ಮತ್ತು ಕಡಲೆಗೂ ಕೂಡ 59% ಅಷ್ಟು ಹೆಚ್ಚಳ ಮಾಡಿದೆ, ಬಾರ್ಲಿ ಬೆಳೆಗೂ ಕೂಡ 58% ಅಷ್ಟು ಹೆಚ್ಚಳ ಮಾಡಿದೆ, ಕುಸುಬೆ ಬೆಳೆಗೂ ಕೂಡ 50% ಅಷ್ಟು ಹೆಚ್ಚಳ ಮಾಡಿದೆ. ಈ ಒಂದು ರೈತರಿಗೆ ಒಂದು ಪ್ರತಿಯೊಬ್ಬ ರೈತರಿಗೂ ಕೂಡ ಬೆಳೆಗಳನ್ನು ಬೆಳೆದುಕೊಂಡು ಮಧ್ಯವರ್ತಿಗೆ ನಿಮ್ಮ ಬೆಳೆಗಳನ್ನು ಕೊಡಬೇಡಿ, ಈ ಒಂದು ಬೆಳೆಗಳನ್ನು ನಿರ್ಧರಿಸಿ ಈ ಒಂದು ಬೆಲೆಗಳಿಗೆ ನೀವು ಕೊಡಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲವಾಗುತ್ತದೆ.
ಈ ರೀತಿ ಆಗೋದ್ರಿಂದ, ಹೌದು ವೀಕ್ಷಕರೇ, ಈ ರೀತಿ ಬೆಳೆಗಳ ದರವನ್ನು ಹೆಚ್ಚಳ ಮಾಡ್ತಾ ಇರುವುದು ಸರ್ಕಾರದಿಂದ. ಇದರಿಂದ ಬಿತ್ತನೆ ಮಾಡಿದ ಪ್ರತಿಯೊಬ್ಬ ರೈತರಿಗೂ ಕೂಡ ಈಗ ಬೆಳೆಯನ್ನು ಬೆಳೆಯಲು ಉತ್ತಮವಾದ ಅವಕಾಶವನ್ನು ಕಲ್ಪಿಸಲಾಗಿದೆ. ಸರ್ಕಾರ ಹೇಳುವಂತೆ ಈ ಒಂದು ಹೆಚ್ಚಳದ ಹಿಂದೆ 3 ಪ್ರಮುಖ ಉದ್ದೇಶಗಳಿವೆ. ಹೌದು ವೀಕ್ಷಕರೇ, ಸರ್ಕಾರ ಯಾವುದಕ್ಕೆ ಈ ಒಂದು ಯೋಜನೆಗಳನ್ನು ನಿರ್ಧರಿಸಿದೆ ಅಂತ ನೋಡೋದಾದ್ರೆ, ರೈತರ ಆರ್ಥಿಕ ಭದ್ರತೆಯನ್ನು ಹೆಚ್ಚಿಸಲು ಮತ್ತು ಬೆಲೆ ವ್ಯತ್ಯಾಸದಿಂದ ರೈತರು ನಷ್ಟ ಅನುಭವಿಸದಂತೆ ಕಾಪಾಡುವುದಕ್ಕೆ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಮತ್ತು ಕೃಷಿ ಕ್ಷೇತ್ರದಲ್ಲೂ ಕೂಡ ಉತ್ಪಾದನೆ ಮತ್ತು ಗುಣಮಟ್ಟ ಹೆಚ್ಚಿಸುವುದು ಒಂದು ಅವಕಾಶವನ್ನು ಇಟ್ಕೊಂಡು ರೈತರಿಗೆ ಈ ಒಂದು ನಿರ್ದಿಷ್ಟ ಲಾಭವನ್ನು ತಿಳಿಸುವ ಒಂದು ಅವಕಾಶದಿಂದ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಬೆಳೆಗಳನ್ನು ಬೆಲೆಯ ಹೆಚ್ಚಳ ಮಾಡಿದೆ ಸರ್ಕಾರ ಅಂತ ಕೂಡ ತಿಳಿಸಲಾಗಿದೆ. ಉತ್ತರ ಕರ್ನಾಟಕದ ಬೆಳೆಗಳಾದ ಜೋಳ, ಕಡಲೆ ಹೀಗೆ ಹಲವಾರು ಬೆಳೆಗಳಿರ್ತವೆ. ಆ ಒಂದು ಬೆಳೆಗಳಿಗಂತೂ ಮಾರುಕಟ್ಟೆಯ ದರವು ಇಳಿಕೆಯಾಗುವ ಸಾಧ್ಯತೆ ಯಾವಾಗಲೂ ಇರುತ್ತದೆ. ಆದರೆ ಇಲ್ಲಿ ಮೋದಿಜಿ ಅವರು ಈ ಒಂದು MSP ಹೆಚ್ಚಳ ಮಾಡಿರುವ ಕಾರಣಗಳಿಂದ ಧೈರ್ಯವಾಗಿ ಅವರು ಬಿತ್ತನೆ ಮಾಡಬಹುದು. ಈ ನಿರ್ದಿಷ್ಟದಿಂದ ಲಕ್ಷಾಂತರ ರೈತರ ಕುಟುಂಬಕ್ಕೆ ಭರವಸೆ ಕೊಡುವ ಒಂದು ನಿರ್ದಿಷ್ಟ ಅವಕಾಶವನ್ನು ತಿಳಿಸಲಾಗಿದೆ. ರೈತರು ಈಗ ಹೇಳುತ್ತಿರುವುದು ಏನೆಂದರೆ, ಇದೊಂದು ನಿಜವಾದ ಬಂಪರ್ ಗಿಫ್ಟ್ ಅಂತಲೇ ಹೇಳಬಹುದು. ಪ್ರತಿಯೊಬ್ಬರು ಕೂಡ ಎಷ್ಟೋ ಜನರು ತಿಳಿಸಿದ್ದಾರೆ, ಇದು ನಿಜವಾಗ್ಲೂ ಬಂಪರ್ ಗಿಫ್ಟ್. ನಮ್ಮ ಬೆಳೆಗಳಿಗೆ ದೊರೆಯುವ ಒಂದು ಖಾತರಿ ಬೆಳೆಯು ನಮ್ಮ ಕುಟುಂಬದ ಭವಿಷ್ಯವನ್ನು ಸುರಕ್ಷಿಸುತ್ತದೆ ಅಂತ ಕೂಡ ಮೋದಿಜಿಯವರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಮೋದಿಜಿಯವರು ಇದೇ ರೀತಿ ರೈತರ ಪರ ನಿಲ್ಲಲಿ, ರೈತರಿಗೆ ಒಂದಿಷ್ಟು ಯಾವುದೇ ಒಂದು ಬೆಳೆಗಳನ್ನು ಬೆಳೆಯಲು ಅವರಿಗೆ ಸಹಾಯ ಮಾಡಲಿ, ಇದೇ ತರದ ಯೋಜನೆಗಳನ್ನು ರೈತರಿಗೆ ನೀಡಲಿ ಅಂತ ಕೂಡ ನಾವು ತಿಳಿಸ್ತೇವೆ. ಹಾಗೆಯೇ ಪ್ರತಿಯೊಬ್ಬರು ಕೂಡ ಮೋದಿಜಿಯವರು ನೀಡುತ್ತಿರುವ, ಅಂದ್ರೆ ಕೇಂದ್ರ ಸರ್ಕಾರದಿಂದ ನೀಡುತ್ತಿರುವ ಹೊಸ ಯೋಜನೆ ಕೂಡ ನೀಡಿರೋ ನಾನು ಆದಷ್ಟು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಒಂದು ಅವಕಾಶ ಸಿಗಲಿ ಅಂತ ನಾನು ಈ ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದ ಯಾವುದೇ ಒಂದು ಹೊಸ ವಿಡಿಯೋ ಬಿಟ್ಟರು ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ಮಾಡಿ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ಕಮೆಂಟ್ ಬಾಕ್ಸಲ್ಲಿ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ನೀವು ಯಾವ ರೀತಿ ಬೆಳೆಗಳನ್ನು ಬೆಳೆದಿದ್ದೀರಿ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಧನ್ಯವಾದಗಳು.